ಬ್ರಾಹ್ಮಣ ವಿದ್ಯಾರ್ಥಿಗಳು ಜನಿವಾರ ಧರಿಸಿ ಸಿಇಟಿ ಪರೀಕ್ಷೆ ಬರೆಯಲು ಅನುಮತಿ ನೀಡದೆ ಬ್ರಾಹ್ಮಣ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕುತ್ತು ತಂದ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಮಂಡ್ಯ ಜಿಲ್ಲಾ ಬ್ರಾಹ್ಮಣ ಸಭಾದ ಜಿಲ್ಲಾಧ್ಯಕ್ಷ ಪ್ರೊಫೆಸರ್ ಎಚ್.ಎಸ್. ನರಸಿಂಹಮೂರ್ತಿ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾಜ ದ್ರೋಹಿ ಮನಸ್ಥಿತಿಗಳ ಅವಿವೇಕಿತನ ಅತಿರೇಕಕ್ಕೆ ಹೋಗುತ್ತಿದ್ದು, ಜನಿವಾರ ತೆಗೆದು ಪರೀಕ್ಷೆ ಬರೆಯಲು ಅವಕಾಶ ನೀಡುವುದಾಗಿ ಹೇಳಿ ಬ್ರಾಹ್ಮಣ ವಿದ್ಯಾರ್ಥಿಗಳನ್ನು ಪರೀಕ್ಷೆ ವಂಚಿತರನ್ನಾಗಿಸಿದ್ದಾರೆ ಎಂದು ದೂರಿದರು.
ಮಾಡ್ಬೋದಾ? ಕರ್ನಾಟಕದಲ್ಲಿ ಪ್ರತಿದಿನ ಒಂದಲ್ಲ ಒಂದು ಕಹಿ ಘಟನೆಗಳು ನಡೀತಾನೇ ಇದೆ ಅಂತಕ್ಕಂಥದ್ದು ನಿಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ಸಂಗತಿ, ನಿಮ್ಮ ಮೂಲಕನೇ ನಮಗೆ ಗೊತ್ತಾಗಿರೋದು. ಆ ಕಹಿ ಘಟನೆಗಳಲ್ಲಿ ನಡುವೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕಹಿನ ಸೇರಿಸಿ, ಈಗ ತಾನೇ ಯುಗಾದಿ ಹೋಗಿರೋದ್ರಿಂದ ಇನ್ನು ಸ್ವಲ್ಪ ಸೇರಿಸಿ ಇಡೀ ಜನಾಂಗದ ಮೇಲೆ, ಸಮುದಾಯದ ಮೇಲೆ ತಮ್ಮದೇ ಆದಂತಹ ರೀತಿಯಲ್ಲಿ ತೊಂದರೆಗಳನ್ನು ಕೊಡ್ತಕ್ಕಂತಹ ಕೆಲಸಗಳು ಈ ರಾಜ್ಯದಲ್ಲಿ ನಡೀತಾ ಇದೆ ಅಂತ ಹೇಳಿದರೆ ತಪ್ಪಾಗಲಾರದು. ಪತ್ರಕರ್ತ ಬಂಧುಗಳೇ, ಈಗಾಗಲೇ ನೀವು ಈಗ ಶಿವಮೊಗ್ಗದಲ್ಲಿ ನೋಡಿದ್ದೀರಿ, ದಾವಣಗೆರೆಯಲ್ಲಿ ನೋಡಿದ್ದೀರಿ, ಬೀದರಲ್ಲಿ ನೋಡಿದ್ದೀರಿ, ಎಲ್ಲ ಜಿಲ್ಲೆಗಳಲ್ಲಿ ಈ ಒಂಥರ ಸಾಂಕ್ರಾಮಿಕ ರೋಗದ ಥರ ನಮ್ಮ ಸಮುದಾಯವನ್ನು ಹೀಗಿಳೆಯತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಅವ್ರಿಗೆ ಗೊತ್ತೇ ವಿನಃ ನಮಗೆ ಗೊತ್ತಿಲ್ಲ. ನಾವು ಯಾವ ಸಮುದಾಯದ ಮೇಲೆಯೂ ಯಾವುದೇ ರೀತಿಯ ದ್ವೇಷ ಭಾವನೆಗಳನ್ನು ಹೊಂದಿದವರಲ್ಲ ಯಾವತ್ತೂ. ಆದರೆ ಎಲ್ಲದಕ್ಕೂ ಅದೇನು ಮೂಲ ಮೂಲ ಇವರೇನೆ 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 ಅಂತಾರೆ, ಅದು ಏನಕ್ಕೆ ಅಂತ ಗೊತ್ತಾಗಲಿಲ್ಲ. ಆದ್ದರಿಂದ ನಮ್ಮ ಅಭಿಪ್ರಾಯಗಳನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸುವುದರ ಮುಖಾಂತರವಾಗಿ ನಮ್ಮ ನಿಲುವೇನು ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸ್ತಕ್ಕಂಥ ಕಾರಣದಿಂದ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಅಂತಕ್ಕಂಥದ್ದನ್ನು ಗಮನಿಸ್ಬೋದು. ಬಂಧುಗಳೇ, ಈಗ ಬೀದರಲ್ಲಿ ನಡೆದಂಥ ಘಟನೆ ನೋಡಿದ್ದೀವಿ. ಆದರೆ ಈಗ ಅಧಿಕಾರದಲ್ಲಿರೋರು ಹೇಳಿದ್ದಾರೆ, ಆ ವಿದ್ಯಾರ್ಥಿ ಆತ್ಮಸ್ಥೈರ್ಯವನ್ನು ತುಂಬೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಅದರಲ್ಲಿ ನಮ್ಮದು ಎರಡು ಮಾತಿಲ್ಲ. ಆದರೆ ಎಲ್ಲ ಕಡೆ ಮಂತ್ರಿಗಳು ಹೋಗಿ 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 ನೀವೇನು ಮಾಡಬೇಡಿ ನೀವೇನು ಮಾಡಬೇಡಿ ಅಂತ ಹೇಳೋಕ್ಕಾಗತ್ತಾ? ಕಾನೂನು ಕಟ್ಟಳೆಗಳು ಯಾವಾಗ ಸಡಿಲುಗೊಳ್ತವೋ ಇವೆಲ್ಲ ನಡೀತಾ ಇರುತ್ತೆ. ಆದ್ದರಿಂದ ಈಗ ಆಗಿರ್ತಕ್ಕಂತಹ ಘಟನಾವಳಿಗಳು ಮತ್ತೆ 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 ಆಗದ ರೀತಿಯಲ್ಲಿ ನೋಡ್ಕೊಳ್ಳೋದಕ್ಕೆ ನಾವು ಈ ಒಂದು ಪ್ರತಿಭಟನಾ ಸಭೆಯನ್ನು ನಾವು ಇಲ್ಲಿ ಏರ್ಪಾಡು ಮಾಡಿದ್ದೇವೆ. ಹಾಗೆ ನಾಳೆ ದಿವಸ ಬೆಳಗ್ಗೆ 10 ಗಂಟೆಗೆ ವಿಶ್ವೇಶ್ವರಯ್ಯನವರ ಪ್ರತಿಮೆಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ಅಲ್ಲೊಂದು ಮನವಿ ಪತ್ರವನ್ನು ಅರ್ಪಿಸುವುದರ ಮುಖಾಂತರವಾಗಿ ನಾವು ಆಗಿರತಕ್ಕಂತಹ ತೊಂದರೆಗಳನ್ನು ನಿವೇದಿಸಿಕೊಂಡು ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು, ದುರ್ಘಟನೆಗಳು ಆಗದೇ ಇರಲಿ ಅಂತಕ್ಕಂತಹ ಅಭಿಪ್ರಾಯವನ್ನು ಎಲ್ಲ ಜನಾಂಗಗಳಿಗೆ ತಿಳಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ನಿಮ್ಮನ್ನು ಕರೆದು ನಾವು ಮಾತಾಡ್ತಾ ಇದ್ದೀವಿ. ಆದ್ದರಿಂದ ನೀವುಗಳು.